ಅಕ್ಕ,
ಬರ್ತಿ, ನಿಮ್ ತಮ್ಮ ಸೂರ್ಯ ಬಂದ ನೋಡು.
ಸೂರ್ಯ, ಯಾವಾಗ ಬಂದಪ್ಪ?
ಅಕ್ಕ, ವಿಶ್ ಹ್ಯಾಪಿ ಬರ್ತ್ಡೇ ಅಕ್ಕ.
Thanks ಅಪ್ಪ.
ಅಕ್ಕ, ಈ ನಿಮ್ಮ ಹುಟ್ಟುಹಬ್ಬವನ್ನು ಈ ನಮ್ಮ ಮನೆಯಲ್ಲಿ ಎಲ್ಲರೂ ಸೇರಿ ಸಂಭ್ರಮದಿಂದ ಆಚರಿಸೋಣ ಬನ್ನಿ.
ಇರ್ಲಿ.
Happy birthday to you. Happy birthday to you. Happy birthday to you. Happy birthday to you. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ಉಲ್ಲಾಸದ.
ಅಕ್ಕ, ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
Thanks ಕಣೋ ಸೂರ್ಯ, ಈ ಅಕ್ಕನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದೀಯಾ.
ಬರ್ತಿ, ಸೂರ್ಯ Maanavanthara ಮನೆಯ ಮುದ್ದು ಮಗ ಕಣೆ. ಇವನ ಪ್ರೀತಿ ವಾತ್ಸಲ್ಯಕ್ಕೆ ಮಿತಿ ಅನ್ನೋದಿಲ್ಲ ಕಣೆ.
ಮಾವ, ನನಗ್ ತಾನೇ ಯಾರಿದ್ದಾರೆ ಹೇಳಿ? ನೀವು ಮತ್ತೆ ನನ್ನ ಅಕ್ಕನ್ ಬಿಟ್ರೆ, ನೀವು ಮತ್ತೆ ಅಕ್ಕ ನನ್ನ ಎರಡು ಕಣ್ಣುಗಳ ಇದ್ದ ಹಾಗೆ. ರೆಪ್ಪೆ ಕಣ್ಣುಗಳನ್ನ ಹೇಗೆ ಕಾಪಾಡುತ್ತೋ ಹಾಗೆ ನಿಮ್ಮಿಬ್ರು ನೋಡ್ಕೊಳ್ಬೇಕಾದದ್ದು ನನ್ನ ಕರ್ತವ್ಯ. ಹಾ ಅಕ್ಕ, ಈ ಶುಭ ದಿನದಿಂದ ಒಂದು ಗುಡ್ ನ್ಯೂಸ್ ಇದೆ ಅಕ್ಕ.
ಗುಡ್ ನ್ಯೂಸಾ?
ಏನದು?
ಏನಪ್ಪ ಅದು? ಹೇಳು, ಅದೇನು ಅಂತ ಬೇಗ ಹೇಳು. ಅದನ್ನ ಕೇಳೋದಕ್ಕೆ ನನ್ನ ಮನ್ಸು ಕಾತರದಿಂದ ಕಾಯ್ತಾ ಇದೆ.
ಅಕ್ಕ, ನಾವು ಹಾಕಿದ್ವಲ್ಲ ರಬ್ಬರ್ ಫ್ಯಾಕ್ಟ್ರಿ ಟೆಂಡರ್, ಅದು ನಮಗೆ ಸಿಕ್ಕಿದೆ.
ಹಾ, ನಿಜವಾಗ್ಲೂ?
ಹೌದು ಅಕ್ಕ.
ವಾ, ಒಳ್ಳೆ ಗುಡ್ ನ್ಯೂಸ್ ಅನ್ನೇ ಕೊಟ್ಟಿದೀಯ, ತುಂಬಾ ಒಳ್ಳೇದು.
ಇನ್ ಮುಂದೆ ಈ ಬಿಸ್ನೆಸ್ ಇಂದ ನಮ್ಗೆ ಕೋಟಿ ಕೋಟಿ ಲಾಭ ಬರುತ್ತೆ ಅಕ್ಕ.
ನಮ್ಮ ಮನೆ ದೇವರ ಕೃಪೆಯಿಂದ ನಾವು ಹಾಕಿದ ರಬ್ಬರ್ ಫ್ಯಾಕ್ಟರಿ ಟೆಂಡ್ರು ನಮ್ಮಂತೆ ಆಗಿದೆ. ಇನ್ನು ಮುಂದೆ ಅದನ್ನ ಕಾಪಾಡಿಕೊಂಡು ಹೋಗಬೇಕಾದ್ದು ನಮ್ಮೆಲ್ಲರ ಜವಾಬ್ದಾರಿ.
ಹಾಗೆ ಆಗ್ಲಿ ಬಾವ. ಅಕ್ಕ, ಈ ಪ್ರತಿಫಲ ಸಿಗುವುದಕ್ಕೆ ಈ ನಿಮ್ಮಿಬ್ಬರ ಶ್ರೀರಕ್ಷಣೆ ಕಾರಣ. ನನಗೆ ಆಶೀರ್ವಾದ ಮಾಡಿ ಅಕ್ಕ.
ಆಯಸ್ಸು ಆರೋಗ್ಯವನ್ನು ಕೊಟ್ಟು ಆ ದೇವರು ನೂರಾರು ಕಾಲ ಕಾಪಾಡಲಿ. ಮೇಲೇಳು ಸೂರ್ಯ.
ಅದಕ್ಕೆ ಹುಟ್ಟುಹಬ್ಬದ ಶುಭಾಶಯಗಳು. ನಿಮ್ಗೋಸ್ಕರ ಈ ಪುಟ್ಟ ಕಾಣಿಕೆ ತಂದಿದ್ದೀನಿ, ತಗೊಳ್ಳಿ.
Thanks ಕಣೋ ಆನಂದ್.
ಭಾರತಿ, ಆ ಕಾಣಿಕೆಯನ್ನ ಸ್ವೀಕರಿಸಬೇಡ.
ಯಾಕ್ರಿ ಯಾಕ್ರಿ ಸ್ವೀಕರಿಸಬಾರ್ದು? ಆನಂದ್ ನನ್ನ ಮೈದುನ, ನನ್ನ ಮಗನ ಸಮಾನ. ಅವನ ಕೈಯಿಂದ ಗಿಫ್ಟ್ ತಗೊಳ್ಳೋದು ತಪ್ಪಾ ಹೇಳಿ?
ಇವನು ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದವನು. ಹುಟ್ಟಿದ ತಕ್ಷಣ ನನ್ನ ತಂದೆ ತಾಯಿಯನ್ನ ಬಲಿ ತೆಗೆದುಕೊಂಡವನು. ಇವನ ಕೈಯಿಂದ ಈ ಗಿಫ್ಟ್ ಅನ್ನು ನೀನು ಸ್ವೀಕರಿಸಿದ್ರೆ ನನ್ನ ಕೂಡ ಕಳೆದುಕೊಳ್ಳಬೇಕಾಗುತ್ತದೆ. ಮೊದಲು ಇದನ್ನ ಬಿಸಾಡು.
ಯಾಕ್ರಿ ಯಾಕ್ರಿ ಆನಂದ್ ಅಂದ್ರೆ ಇಷ್ಟೊಂದು ಕೋಪ ನಿಮ್ಗೆ? ರೀ, ಅವನು ನಿಮ್ಮ ತಮ್ಮ, ಒಡ ಹುಟ್ಟಿದ ತಮ್ಮ. ಅವನ ದೇಹದಲ್ಲೂ ನಿಮ್ಮ ದೇಹದಲ್ಲೂ ಹರಿತಾ ಇರೋದು ಒಂದೇ ರಕ್ತ ಅನ್ನೋದು ನೆನ್ಪಿರ್ಲಿ.
ಒಡ ಹುಟ್ಟಿದ ತಪ್ಪಿಗೆ ಎಷ್ಟೇ ಕಷ್ಟ ಬಂದರೂ ಕೂಳಾಕಿ ಬೆಳೆಸಿದ್ದೀನಿ. ಈ ಪಾಪಿ ಪ್ರಪಂಚಕ್ಕೆ ಕಣ್ಣು ಬಿಟ್ಟ ತಕ್ಷಣ ನನ್ನ ತಾಯಿ ತೀರ್ಕೊಂಡ್ರು. ನನ್ನ ತಾಯಿ ತೀರಿಕೊಂಡ ವಿಷಯ ಕೇಳಿದ ನನ್ನ ತಂದೆ ಹೃದಯಘಾತದಿಂದ ಪ್ರಾಣ ಬಿಟ್ರು. ಸಂತೋಷಕ್ಕಿಂತ ದುಃಖವೇ ಜಾಸ್ತಿ ಆಗಿದೆ ಕಣೇ, ದುಃಖವೇ ಜಾಸ್ತಿ ಆಗಿದೆ.
ಅಣ್ಣ, ಈ ಪ್ರಪಂಚಕ್ಕೆ ಕಣ್ಣು ಬಿಟ್ಟು ನೋಡಿದಾಗ ನಾನು ಹೊಸಗೂಸು. ಆದ್ರೆ ಹಾಳ್ ದೇವರು ನನ್ನ ಕಣ್ಣು ಬಿಟ್ಟ ತಕ್ಷಣ ಅಮ್ಮನ ಎದೆಹಾಲು ಕುಡಿಯೋದಕ್ಕೂ ಬಿಡಲಿಲ್ಲ. ಅಮ್ಮನ ಲಾಲಿ ಆಡೋದಿಕ್ಕೂ ಜೋಗುಳ ಆಡಿಸಿಕೊಳ್ಳೋದಿಕ್ಕೂ ಅವಕಾಶವೇ ಕೊಡಲಿಲ್ಲ. ಹೇಗೋ ನನ್ನನ್ನ ಸಾಕಿ ಬೆಳೆಸಿ ಜೀವನ ಕೊಟ್ಟೋನು ನೀನಣ್ಣ, ನೀನು. ನೀನೇ ನನ್ನ ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದನಂತ ದೂರ ತಳ್ಳಿದ್ರೆ ನಾನು ಹೇಗಣ್ಣ ಈ ಭೂಮಿ ಮೇಲೆ ಬದುಕಿರಲಿ? ಅಣ್ಣ, ಆ ದೇವರು ಬರೆದ ಹಣೆ ಬರಕ್ಕೆ ನಾನು ಮಾಡಿದ ತಪ್ಪಾದ್ರೂ ಏನಣ್ಣ? ನಾನು ಮಾಡಿದ ತಪ್ಪಾದ್ರೂ.
ಅಣ್ಣ, ನಿನ್ನ ಋಣ ತೀರ್ಸ್ಕೊಳ್ಳೋದಿಕ್ಕೆ ನನಗೊಂದೇ ಒಂದು ಅವಕಾಶ ಮಾಡ್ಕೊಡಣ್ಣ, ನನ್ಗೊಂದೇ ಒಂದು ಅವಕಾಶ ಮಾಡ್ಕೊಡು.
ದರಿದ್ರ, ಇದು ಎಲ್ಲ ನೀನು ಹುಟ್ಟಿರುವ ಕೆಟ್ಟದ ನಕ್ಷತ್ರದ ಪಾಪದ ಕರ್ಮ ಕದ. ದುಡಿದು ತಿನ್ನುವ ಹಾಗೆ ಬೆಳೆಸಿದ್ದೀನಿ. ಈ ಮನೆಯನ್ನು ಬಿಟ್ಟು ಎಲ್ಲಾದರೂ ದೂರ ಹೊರಟೋಗು.
ಅಣ್ಣ,
ಇನ್ನು ಮುಂದೆ ಈ ಅಣ್ಣನ ಮಗ ನೋಡುವ ಯೋಗ್ಯತೆಯು ನಿನಗಿಲ್ಲ.
ಹಾಗೆಲ್ಲ ಮಾತಾಡ್ಬೇಡಿ ಅಂದ್ರೆ ಮಾತಾಡ್ಬೇಡಿ. ಯಾಕ್ರಿ, ಆನಂದ್ ನಮ್ಮ ಮನೆ ಮಗ ಇದ್ದಾಗೆ ಅವನಿಗೆ ಈ ರೀತಿ ನಿಂದಿಸಿ ಮಾತಾಡಿ ಆದ ಗಾಯದ ಮೇಲೆ ಬರೆ ಎಳಿಬೇಡಿ ಅಂದ್ರೆ ಬರೆ ಎಳಿಬೇಡಿ.
ಮಾವ, ಏಕೆ ನಿಮ್ಗೆ ಆನಂದ್ ಮೇಲೆ ಇಷ್ಟೊಂದು ಕೋಪ? ಏನೋ ನಡೆಬಾರ್ದು ನಡೆದೋಯ್ತು ವಿಷಗಳಿಗೆ. ಆ ಕತ್ತಲಿನಿಂದ ಹೊರಬನ್ನಿ, ಮುಂದೆ ಆಗಬೇಕಾದ್ರ ಬಗ್ಗೆ ಚಿಂತೆ ಮಾಡಿ ಮಾವ.
ಸೂರ್ಯ, ಇದೆಲ್ಲ ನಿನ್ಗೆ ಗೊತ್ತಾಗಲ್ಲ ಕಣ. ಈ ಪಾಪಿ ಜನನದಿಂದ ನಾನು ಇನ್ನು ಯಾವ ನರ್ಕ ವೇದನೆನ ಅನುಭವಿಸ್ಬೇಕ ಗೊತ್ತಿಲ್ಲ. ಸಂತೋಷದಲ್ಲಿ ಇದ್ದಂತ ಗಳಿಗೆಲ್ಲ ಹಾಳು ಮಾಡ್ಬಿಟ್ಟ ಈ ಪಾಪಿ. ಸೂರ್ಯ, ಕಾರ್ ತೆಗಿಯೋ, ದೇವಸ್ಥಾನಕ್ಕೆ ಹೋಯ್ದು ಬರೋಣ.
ಹೇಳಿ ಮಾವ. ಸರಿ ಮಾವ, ನಡೀರಿ ಹೋಗೋಣ.
ಅಣ್ಣ, ಅದಕ್ಕೆ ನೋಡಿದ್ರ ನನ್ನ ಬಾಳಿನ ಚದುರಂಗದ ಆಟವನ್ನ. ನನ್ನ ಒಡ ಹುಟ್ಟಿದ ಅಣ್ಣನಿಗೆ ನನ್ನ ಮುಖವೂ ನೋಡಲು ಆಗುತ್ತಿಲ್ಲ. ಆ ನನ್ನ ಅಣ್ಣನಿಗೆ ಮತಿಗೇಡಿ ತಮ್ಮನಾಗಿ ನಾನು ಹೇಗೆ ಬದುಕಿರಲಿ? ಕೆಸರಿನಲ್ಲಿ ಹುಟ್ಟಿದ ತಾವರೆ ದೇವರ ಮುಡಿಗೆ ಪುಷ್ಪ ಆಗುತ್ತದೆ. ಕಗ್ಗಲ್ಲು ಎಂಬ ಬಿಟ್ಟ ಕಲ್ಲು ಶಿಲ್ಪಿಯಿಂದ ಕೆತ್ತಲೊಡನೆ ಉತ್ತಮ ವಿಗ್ರಹವಾಗಿ ರೂಪಿಸಿಕೊಳ್ಳುತ್ತೆ. ಯೋಗ್ಯವಿಲ್ಲದ ಮರ ಕೊನೆ ಪಕ್ಷ ನೆರಳನಾದರೂ ಕೊಟ್ಟು ಸೌದೆಯ ಸಹಾಯಕ್ಕೆ ಉಪಯೋಗ ಬರುತ್ತದೆ. ಆದರೆ ಆ ದೇವರ ಕೊಟ್ಟ ನನ್ನ ಜನ್ಮ ಯಾವುದಕ್ಕೂ ಪ್ರಯೋಜನವಿಲ್ಲದೆ ನಿರ್ಜೀವ ಸವಾಗ್ಬಿಟ್ಟಿದೆ. ಅದಕ್ಕೆ ನಿರ್ಜೀವ.
ಆನಂದ್, ಅಳಬೇಡ ಆನಂದ್, ಅಳಬೇಡ. ಇಲ್ಲೋಡು, ವಿಷದಗಳಿಗೆ ಹೋಗಿ ಅಮೃತಗಳಿಗೆ ಬಂತು ಅನ್ನೋ ಹಾಗೆ ನಿನಗಿರೋ ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿರೋ ಅನ್ನೋ ಕಂಟಕದಿಂದ ಹೊರ ಬಂದು ಆಶ್ರಯ ಕೊಡದಾತ ನೀನ್ ಹಾಗೆ ಆಗ್ತೀಯ. ಇಲ್ಲೋಡು, ನಿಮ್ಮಣ್ಣ ಏನೋ ಹೇಳ್ದ ಅಂತ ಮನ್ಸಿಗೆ ನೋವು ಮಾಡ್ಕೋಬೇಡ. ನಿನಗೂ ಕೂಡ ಒಳ್ಳೆ ಕಾಲ ಬಂದೇ ಬರುತ್ತೆ.
ಅದಕ್ಕೆ ಒಳ್ಳೆಯ ಕಾಲ ನಾನು ಈ ಮಣ್ಣಲ್ಲಿ ಮಣ್ಣಾದಾಗ ಬರುತ್ತೆ ಅಂತ ಕಾಣ. ನನ್ನಂತ ಪಾಪಿಗೆ ಜನ್ಮ ನೀಡಿದ ಆ ದೇವರಿಗೆ ಧಿಕ್ಕಾರ ಧಿಕ್ಕಾರ. ಇರಲಿ, ನನ್ನಂತ ನಿರ್ಭಾಗ್ಯವಂತ ಈ ಮನೆಯಲ್ಲಿರಬಾರ್ದು. ಈ ಮನೆ ಬಿಟ್ಟು ಹೊರಟೋಗ್ತೀನಿ ಅದಕ್ಕೆ, ಹೊರಟೋಗ್ತೀನಿ.
ಬೇಡ ಅಣ್ಣ, ಇಂಥ ಅಪಸ್ವರಣ ನುಡಿಬೇಡ. ಇಲ್ಲರು ನನ್ನನ್ನ ನಿನ್ನ ತಾಯಿ ಅನ್ಕೊಂಡಿದ್ಯಾ ತಾನೆ? ಈ ತಾಯಿ ಮಮಕಾರದ ಮೇಲಾಣೆ ನೀನೇನಾದ್ರೂ ಈ ಮಾತನ್ನ ಮತ್ತೊಂದ್ಸರಿ ಹೇಳಿದ್ರೆ ಹಾಗೆ ಈ ಮನೆ ಬಿಟ್ಟು ಹೋಗೋದಿಲ್ಲ ಅಂತ ಆಣೆ ಮಾಡಿ ಹೇಳು.
ಅದಕ್ಕೆ ತಾಯಿ ಇಲ್ಲದ ತಪ್ಪಲಿ ಎಂಬ ಕೊರಗನ್ನ ನೀಗಿಸಿರುವ ಮಾತ್ರ ದೇವತೆ, ಅದಕ್ಕೆ ಮಾತ್ರ ದೇವತೆ ನೀವು. ಈ ಸಮಾಜದ ಜನ ನನ್ನ ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿದನೆಂತ ನಿಂದಿಸಿ ಮಾತನಾಡಿದ್ರು. ನೀವು ಯಾವತ್ತೂ ನನ್ನ ಮನಸ್ಸಿಗೆ ನೋವು ಕೊಟ್ಟಿಲ್ಲ. ಅತಿಯಾದ ಪ್ರೀತಿ, ವಾತ್ಸಲ್ಯ, ಮಮತೆಯನ್ನು ನೀಡಿದಿರಾ. ಅದಕ್ಕೆ ಎಷ್ಟೇ ಕಷ್ಟ ಆದ್ರೂ ಈ ಮನೆ ಬಿಡುವ ಕೆಲಸಕ್ಕೆ ಕೈ ಹಾಕಲ್ಲ, ಅದಕ್ಕೆ ಕೈ ಹಾಕಲ್ಲ.
ಮಮತೆಯ ಮಾತೆಯಾದಳಿ ಅತ್ತಿಗೆ, ಈ ಅತ್ತಿಗೆ ಹೆರಲಿಲ್ಲ ಹೊರಲಿಲ್ಲ, ಮಾತು ಹೃದಯವ ತೋರಿದಳಿ ಅತ್ತಿಗೆ, ಈ ಅತ್ತಿಗೆ, ಅತ್ತಿಗೆ, ಈ ಅತ್ತಿಗೆ.
ತುಂಬಾ ಸಂತೋಷ, ತುಂಬಾ ಸಂತೋಷ. ಈ ತಾಯಿಗೆ ಈ ಒಂದು ಸಂತೋಷ ಆಯ್ತು ನೋಡು. ಎಲ್ಲ ನೋವನ್ನು ಮರ್ತು ನಡಿ, ಊಟ ಮಾಡುವಂತೆ.
ಸರಿ, ಅದಕ್ಕೆ ನೀವು ಹೇಳ್ದಾಗೆ ಆಗ್ಲಿ, ನಡೀರಿ ಹೋಗೋಣ.